ಸಂಪುಟ ಸಭೆಯಲ್ಲಿ ಧಗಧಗಿಸಿದ ಜಾತಿ ಜ್ವಾಲಾಮುಖಿ, ಒಮ್ಮತಕ್ಕೆ ಬಾರದೆ ಕೈ ನಾಯಕರ ಸಭೆ ಅಂತ್ಯ. ಮೇ ಎರಡಕ್ಕೆ ಅಸಲಿ ಕ್ಲೈಮ್ಯಾಕ್ಸ್ ಎಂದ ಮಿನಿಸ್ಟರ್ಸ್. ವಿಶೇಷ ಸಂಪುಟ ಸಭೆಯಲ್ಲಿ ಡಿಕೆಶಿ ಪ್ರಬಲ ವಿರೋಧ, ಶಾಮನೂರು ಟೀಕೆ, ಒಕ್ಕಲಿಗರ ಆಕ್ರೋಶ. ಸಿಎಂ ಸಿದ್ದರಾಮಯ್ಯಗೆ ಬಿಸಿ ತುಪ್ಪವಾದ ಜಾತಿ ಜನಗಣತಿ. ಸಂಧಾನ ಸಕ್ಸಸ್, ಲಾರಿ ಮುಷ್ಕರ ವಾಪಸ್. ಸಚಿವರ ಜೊತೆಗಿನ ಮೂರನೇ ಸುತ್ತಿನ ಸಭೆ ಯಶಸ್ವಿ. ನಾಲ್ಕು ಬೇಡಿಕೆಗಳಿಗೆ ಒಪ್ಪಿಗೆ ನೀಡಿದ ಸರ್ಕಾರ. ಹೊಸ ವಕ್ಫ್ ಕಾನೂನಿಗೆ ಸುಪ್ರೀಂ ಕೋರ್ಟ್ ಬ್ರೇಕ್. ಮೇ ಐದರವರೆಗೆ ಯಥಾಸ್ಥಿತಿ ಕಾಪಾಡೋಕೆ ಸೂಚನೆ. ಆಕ್ಷೇಪಕ್ಕೆ ಉತ್ತರಿಸೋಕೆ ಕೇಂದ್ರಕ್ಕೆ ಒಂದು ವಾರ ಟೈಮ್. ಬೆಂಗಳೂರಿನಲ್ಲಿ ಇವತ್ತು ಪಂಜಾಬ್ ವಿರುದ್ಧ ಆರ್ಸಿಬಿ ಹಣಾಹಣಿ. ತವರು ನೆಲದಲ್ಲಿ ಮೊದಲ ಗೆಲುವಿಗೆ ಪ್ರಾರ್ಥನೆ. ಪ್ರಮುಖ ಪಂದ್ಯಕ್ಕೆ ಮಳೆ ಅಡ್ಡಿ ಭೀತಿ.